ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಇವತ್ತು ನಾವೊಂದು ಚಿಂತನೆ ಇತ್ತು, ಅವ್ರು ತೋರಿಸ್ಕೊಟ್ಟಂಥ ದಾರಿ ನಮ್ಮ ಮೊಹಮ್ಮದ್ ಸಲ್ಲಲ್ಲ ಸಲ್ಲಂ ಮತ್ತು ನಮ್ಮ ಕುರಾನ್ ನಮ್ಗೆ ಏನು ಹೇಳ್ತದೆ ಅಂದರೆ, ಬಡವ್ರ ಬಗ್ಗೆ, ಅನಾಥರ ಬಗ್ಗೆ, ವಿಧವೆಯರ ಬಗ್ಗೆ ಭಾಳ ಪ್ರೀತಿ ತೋರ್ಸಂಥವನೇ ಅವ್ರ ಭಕ್ತ ಅಂತ ಹೇಳ್ತಾರೆ. ಇವತ್ತು ನಾವು ನೂರಕ್ಕಿಂತ ಹೆಚ್ಚು ರಾ ಜಾಸ್ತಿ ನಮ್ಮ ಐವತ್ತು ವರ್ಷದ ಹೊರಗಡೆ ಯಾರು ನಮ್ಮ ತಂಗಿಯರು, ನಮ್ಮ ಅತ್ತಿಯರು ವಿಧವೆಯರಾಗ್ಬಿಟ್ಟವ್ರೆ, ಅವ್ರಿಗೆ ಮುಂದೆ ಜೀವನ ಮಾಡೋಕ್ಕೆ ದಾರಿ ತೋರಿಸ್ಕೊಳಕ್ಕೆ ಒಂದು ಒಳ್ಳೆ ಹೊಲಿಗೆ ಮಿಷಿನ್, ಸುಮಾರು ಒಂದು ಹನ್ನೆರಡು ವರ್ಷದ ಹನ್ನೆರಡು ಸಾವಿರ ರೂಪಾಯಿದು ಒಂದು ಹೊಲಿಗೆ ಮಿಷಿನನ್ನು ನಾವು ಅವ್ರಿಗೆ ಕೊಟ್ಟು, ಆಮೇಲೆ ಇನ್ನೊಂದು ಯೋಜನೆ ಏನಂದರೆ, ಹೊಲಿಗೆ ಬರಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಎರಡು ತಿಂಗಳು ನಮ್ಮ ಒಕ್ಮಳ್ಳಿಯಿಂದ ಫ್ರೀ ಟ್ರೈನಿಂಗ್ ಕೂಡ. ಅವ್ರಿಗೆ ಟ್ರೈನಿಂಗ್ ಕೊಟ್ಟ ಮೇಲೆ ಅವ್ರಿಗೇನು ಉದ್ಯೋಗ ಇಲ್ಲ, ನಮ್ಗೆ ಯಾರು ಕೆಲಸ ಕೊಡ್ತಾರೆ ಅಂದರೆ ನಾವು ಒಳ್ಳೊಳ್ಳೆ ಸಂಸ್ಥೆಗಳವೆ, ಒಳ್ಳೆ ಕಾಲೇಜ್ಗಳು, ಈ ಥರ ಹಾಸ್ಟೆಲ್ಗಳಿಗೆಲ್ಲ ಭೇಟಿ ಮಾಡಿ ಅವ್ರಿಗೆ ಕೆಲಸ ಕೊಡ್ಸೋಂಥದ್ದು ಒಂದು, ಅವ್ರಿಗೆ ಬಟ್ಟೆ ಕೊಟ್ಟರೆ ಅವರು ಅದು ಹೊಲ್ದು ಕೊಡೋಂಥದ್ದು ಯೂನಿಫಾರ್ಮು ಒಂದು, ಅದು ಕೂಡ ನಮ್ಮ ಚಿಂತನೆ ಇದೆ. ಯಾಕಂತೇಳಿದ್ರೆ ಇವತ್ತು ತುಂಬ ನಮ್ಮ ಕಮ್ಯುನಿಟಿಲಿ ತುಂಬ ಶ್ರೀಮಂತರು ಇದ್ದಾರೆ, ತುಂಬ ಬಡವರು ಇದ್ದಾರೆ. ಶ್ರೀಮಂತರು ದುಡ್ಡಿರೋದ್ರಿಂದ ಏನು ಬೇಕಾದ್ರೂ ಕೊಂಡ್ಕೊತಾರೆ, ಅವ್ರ ಆರೋಗ್ಯ ಕೊಂಡ್ಕೊಳ್ಳೋಕೆ ಹೋಯ್ತದೆ, ಎಜುಕೇಷನು ಕೊಂಡ್ಕೊತಾರೆ, ಮತ್ತು ಈ ಥರ ಅವ್ರ ಮುಂದಿನ ಸ ಅವರ ಹಣದಿಂದ ಏನು ಬೇಕಾದ್ರೂ ಸಾಗಿಸ್ಬೋದು. ನಮ್ಮ ಚಿಂತನೆ ವಕ್ಫ್ ಬೋರ್ಡು, ನಮ್ಮ ಹಿರೀಕರು ಈ ಪ್ರಾಪರ್ಟಿಗಳು ಒಕ್ ಯಾಕೆ ಮಾಡ್ಬಿಟ್ಟು ಹೋದ್ರು ಅಂದರೆ ಬರೋಂಥ ಪೀಳಿಗೆಗಳಿಗೋಸ್ಕರ, ಅಲ್ಲಿ ಬರೋಂಥ ಆದಾಯ ಆಗಿರ್ಬೋದು, ಅದರಿಂದ ಬರೋಂಥ ಉಪಯೋಗ ಇಂಥ ಬಡವ್ರಿಗೆ, ಎಜುಕೇಷನ್ಗೆ, ಹೆಲ್ತ್ಗೆ ಮತ್ತು ಇಂಥ ವಿಧವೆಯರಿಗೆ ಯೂಸ್ ಆಗಬೇಕು ಅಂತೇಳಿ. ನಮ್ಮ ತಿಂಗಳು ಒಂದೆರಡು ತಿಂಗಳಾಗಿದೆ ನಮ್ಮ ಕಮಿಟಿ, ಹೊಸ ಕಮಿಟಿ ಬಂದು, ನಮ್ಮ ವಕ್ಫ್ ಕಮಿಟಿ ಮೈಸೂರು ಡಿಸ್ಟಿಕ್ಕು ಜಮೀರ್ ಅಹಮದ್ ಖಾನ್ ಅವರು ಮತ್ತು ಸಿ ಎಮ್ ಆದ ನಮ್ಮ ನಮ್ಮವರೇ ಆದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಹಲವಾರು ನಾಯಕರು ಏನು ನನ್ನ ಮೇಲೆ ಭರವಸೆ ಇಟ್ಟು ಈ ಹುದ್ದೆ ಕೊಟ್ಟಿದ್ದರು. ಎರಡು ತಿಂಗಳಲ್ಲಿ ನಾವು ಮೊನ್ನೆ ತಾನೇ ಸ್ವಾತಂತ್ರ್ಯ ದಿನಾಚರಣೆ ದಿನ ಒಂದು ಸುಮಾರು ಒಂದು ನೂರು ಮಕ್ಕಳಿಗೆ ಎಜುಕೇಷನ್ಗೆ ಸಹಾಯ ಆಗ ಸಹಾಯ ಆಗೋ ರೀತಿಯಲ್ಲಿ ನಾವು ಅವ್ರಿಗೆ ಸಹಾಯ ಮಾಡೋದು. ಎಸ್ ಎಲ್ ಸಿಲಿ ಒಳ್ಳೆ ಅಂಕವನ್ನು ಪಡೆದಂಥ ಈ ಜಿಲ್ಲೆ ಮಕ್ಕಳು, ಅದು ಅಲ್ಪಸಂಖ್ಯಾತರ ಮಕ್ಕಳಿಗೆ ಒಂದು ಐದೈದು ಸಾವಿರ ರೂಪಾಯಿ ಅವ್ರ ಕಾಲೇಜ್ಗಳಿಗೆ ಫೀಸ್ ಕಟ್ಟಂಥದ್ದಾಗಿರ್ಬೋದು, ಅವೆಲ್ಲ ಮಾಡಿದ್ದು. ಇನ್ನೊಂದು ಚಿಂತನೆ ಇತ್ತು, ಒಂದು ಸಾವಿರ ಐನೂರು ವರ್ಷದ ಮೀಲಾದ್ ಹಬ್ಬ, ನಮ್ಮ ನಬಿಯವ್ರ ಮೀಲಾದ್ ಹಬ್ಬ ನಾವು ಪ್ರತಿ ವರ್ಷ ಆಚರಣೆ ಮಾಡ್ತಿದ್ದೋ. ಈ ವರ್ಷ ಏನಂದರೆ ಒಂದು ಸಾವಿರದ ಐನೂರು ವರ್ಷ ಆಗಿದೆ ಅಂತೇಳಿ ನಮ್ಮ ನಾಯಕರಾದ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರು ಬೆಂಗಳೂರು ಪ್ಯಾಲೇಸ್ ಗ್ರೌಂಡಲ್ಲಿ ಸುಮಾರು ಒಂದು ಐದು ಲಕ್ಷಕ್ಕಿಂತ ಜಾಸ್ತಿ ಜನ ಅವ್ರ ಊಟದ ವ್ಯವಸ್ಥೆ, ಐದು ದಿನ ಊಟ ಮತ್ತು ಎಲ್ಲ ಕಡೆಯಿಂದ ನಮ್ಮ ಧರ್ಮಗುರುಗಳು ಕರೆದು ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಮಾಡಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅವ್ರು ಕರೆದು ಒಂದು ಸಂದೇಶ ನಮ್ಮ ದೇಶಕ್ಕೆ, ನಮ್ಮ ಶಾಂತಿಯ ದೂತಾದ ನಮ್ಮ ಪೈಗಂಬರವ್ರು ಏನು ಕೊಟ್ಟಿದ್ರು ಆ ಪ್ಯಾಲೇಸ್ ಗ್ರೌಂಡಿಂದ ಒಂದು ಶಾಂತಿಯ ಸಂದೇಶವಾಗಿದೆ. ನಮ್ಮ ಉದ್ದೇಶ ನಾವೆಲ್ಲ ಭಾರತದಲ್ಲಿ ಒಂದಾಗಿ ಒಗ್ಗಟ್ಟಾಗಿ ಇವತ್ತು ನಮ್ಮ ಕಾರ್ಯಕ್ರಮ ನೀವು ಗಮನಿಸಿರ್ಬೋದು. ಧರ್ಮಗುರುಗಳಾದ ನಮ್ಮ ಸ್ವಾಮೀಜಿಯವರಾಗಿರ್ಬೋದು, ಅದೇ ರೀತಿ ಕ್ರಿಶ್ಚಿಯನ್ ಧರ್ಮಗುರುಗಳಾದ ಫಾದರ್ ಅವರು, ನಮ್ಮ ಮುಸಲ್ಮಾನ್ ಧರ್ಮಗುರುಗಳು ಎಲ್ಲ ಒಗ್ಗಟ್ಟಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಆಶೀರ್ವಾದ ಏನು ಮಾಡೋರೆ, ಇದು ನಮ್ಮ ಒರಿಜಿನಲ್ ಭಾರತ. ನಾವೆಲ್ಲ ಒಗ್ಗಟ್ಟಾಗಿರಬೇಕು, ಒಂದಾಗಿರಬೇಕು. ಬಡಸ್ತಾನಕ್ಕೆ ಯಾವುದೇ ಜಾತಿ ಇಲ್ಲ, ಬಡಸ್ತಾನ ಎಲ್ಲ ಸಮಾಜದಲ್ಲಿದೆ, ಕಾಯಿಲೆ ಎಲ್ಲ ಸಮಾಜದವ್ರಿಗೆ ಬರ್ತದೆ. ಅದೇ ರೀತಿ ಅಂತೇಳಿ ನಾವು ಒಂದು ಚಿಂತನೆ ತಗೊಂಡು ಕೆಲಸ ಮಾಡ್ತಾಯಿದ್ದೀವಿ. ಮುಂದೆ ನಮ್ಮ ಮೈಸೂರು ಜಿಲ್ಲಾ ವಕ್ಫ್ ಬೋರ್ಡು ಬಿ ಝಡ್ ಜಮೀರ್ ಅಹಮದ್ ಖಾನ್ ಅವರ ಆಶೀರ್ವಾದದಿಂದ, ಯಾಕಂದರೆ ನಮ್ಮ ಮಂತ್ರಿ ಆಗಿರೋರೇ ಬಿ ಝಡ್ ಜಮೀರ್ ಅಹಮದ್ ಖಾನ್ ಅವರು, ಅವರ ಆಶೀರ್ವಾದದಿಂದ ಈ ಸರ್ಕಾರದ ಬರೋಂಥ ಯೋಜನೆಗಳು ಮುಖ್ಯಮಂತ್ರಿಗಳಾಗಿರ್ಬೋದು, ವಕ್ಫ್ ಮಿನಿಸ್ಟರ್ ಆದ ಜಮೀರ್ ಅಹಮದ್ ಖಾನ್ ಅವರು ಮೂರು ವರ್ಷದಲ್ಲಿ ನಾವು ಎಷ್ಟು ಜಾಸ್ತಿ ಐತದೆ ಅನುದಾನ ತಂದು ನಮ್ಮ ಸಂಸ್ಥೆಗಳ ಅಭಿವೃದ್ಧಿ ಪಟ್ಟು ಎಜುಕೇಷನ್ ನಮ್ಮ ಮಕ್ಳಿಗೆ ಜಾಸ್ತಿ ಸಿಗಬೇಕು, ಹೆಲ್ತ್ ಸಿಗಬೇಕು, ಅದು ನಮ್ಮ ಧರ್ಮಗುರುಗಳೆಲ್ಲ ಚಿಂತನೆ ಇದೆ. ಅದು ಮಾಡೋಂಥ ನಮ್ಮ ಕಮಿಟಿ ಈ ಸಲ ಮಾಡ್ತದೆ ಅಂತೇಳಿ ನಿಮ್ಮ ಮುಖಾಂತರ ಹೇಳ್ತೀನಿ.
ಎಷ್ಟು ಜನಕ್ಕೆ ಮಿಷಿನ್ ಕೊಟ್ಟಿದ್ದೀರಾ ಸರ್?
ಇವತ್ತೊಂದು ನೂರು ಜನಕ್ಕೆ ಕೊಡ್ತಾಯಿದ್ದೀವಿ. ಹಣಕಾಸು ವ್ಯವಸ್ಥೆ ಅಂದರೆ ನಮ್ಮ ಹಿರೀಕರು ಏನು ನಮ್ಮ ಸ್ವತ್ತು ಈ ಬರೋಂಥ ಪೀಳಿಗೆಗಳಿಗೆ ಬಿಟ್ಟೋಗಿರೋ ಆ ಪ್ರಾಪರ್ಟಿಗಳಲ್ಲಿ ತುಂಬ ಆದಾಯ ಇರೋಂಥ ಸಂಸ್ಥೆಗಳಿದೆ, ತುಂಬ ಲಕ್ಷಾಂತರ ರೂಪಾಯಿ ಆದಾಯ ಬರೋಂಥ ಸಂಸ್ಥೆಗಳಿದೆ. ಆ ಸಂಸ್ಥೆಗಳ ಜೊತೆ ನಾವು ಹೋಗಿ ಭೇಟಿ ಮಾಡಿ ಚರ್ಚೆ ಮಾಡಿ ಒಂದೊಂದು ಸಂಸ್ಥೆ ಐದು, ಹತ್ತು, ಎರಡು, ಒಂದು ಅವ್ರಿಗೆಲ್ಲ ಹೆಂಗೆ ಆದಾಯ ಇದೆ ಆ ಥರ ಕೊಟ್ಟವ್ರೆ. ಆ ಸಂಸ್ಥೆಗಳಿಂದ ತಗೊಂಡು ಯಾರು ನಮ್ಮ ನೊಂದಂಥ ಬೆಂದಂಥ ಅವರೇ, ಇದು ಬರೀ ಮೈಸೂರು ನಗರಕ್ಕಲ್ಲ, ಇಡೀ ಜಿಲ್ಲೆಗೆ Nanjangud, Piriyapatna, Hunsur, Bannur, T Narasipura, K R Nagar, H D Kote ಎಲ್ಲ ಕಡೆ, ಹುಣಸೂರು ಎಲ್ಲ ಕಡೆ ನಾವು ಬರೀ ಒಂದು ಮೈಸೂರು ನಗರದಲ್ಲಿ ಕಾರ್ಯಕ್ರಮ ಆದರೆ ಹಿಂದೆ ಮೈಸೂರವ್ರಿಗೂ ಸವಲತ್ತು ಸಿಗ್ತಾ ಇದ್ದಿಲ್ಲ. ಇವತ್ತು ಇಡೀ ಜಿಲ್ಲೆಗೆ ಸವಲತ್ತು ಎಲ್ಲ ಇಂದ ನಮ್ಮ ತಾಯಿಂದಿನ ಬಂದವ್ರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಅವ್ರು ಕೂತವ್ರೆ, ಭಾಳ ಸಂತೋಷವಾಗಿ. ನಮ್ಮ ಮನೆಗೆ ಏನು ಕ್ವಾಲಿಟಿ ತಗೋಯ್ತೀವಿ ಅದಕ್ಕಿಂತ ಒಳ್ಳೆ ಕ್ವಾಲಿಟಿ ಅವ್ರ ಮಿಷಿನ್ ಕೊಡೋಂಥದ್ದು ಒಂದು ಕೆಲಸ ಇವತ್ತಾಗಿದೆ. ಇದು ಬರೋಂಥದ್ದಿಂದಲೇ ಅವ್ರಿಗೆ ಉಪಯೋಗ ಆಗಿ ಮುಂದೆ ಒಗ್ಬೋರ್ಡಿಂದ ಏನೋ ಒಂದು ಸವಲತ್ತು ಸಿಕ್ತಪ್ಪ ಅಂತೇಳಿ ನಮ್ಮ ಹಿರೀಕರು ಏನು ಇಚ್ಛೆಯನ್ನು ಇಟ್ಟು ಈ ವಕ್ಫ್ ಪ್ರಾಪರ್ಟಿಗಳು ಉಳ್ಸೋಗಿದ್ರು, ಇವ್ರ ಆಶೀರ್ವಾದ ಅವ್ರು ಕೂಡ ತಗಲಿ ಅವ್ರಿಗೆ ಒಳ್ಳೇದೈತೆ ಅಂತೇಳಿ ನಮ್ಮ ಚಿಂತನೆ. ಇಲ್ಲ, ನಮ್ಮದೊಂದು ಟೀಮ್ ಇತ್ತು. ನಾನು ಅದಕ್ಕೆ ಆದಂಥ ನಮ್ಮ ಒಕ್ಕಮಳ್ಳಿಯಿಂದ ಒಂದು ಐದು ಜನ ಕಮಿಟಿ ಮಾಡಿದ್ದೆ. ಅವರೆಲ್ಲ ಕಡೆ ಹೋಗಿ ಚರ್ಚೆ ಮಾಡಿ, ನಮ್ಮ ಮಸೀದಿ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ, ಆ ಊರಲ್ಲಿ ಒಂದೊಂದು ಜಾಮಿಯಾ ಮಸ್ಜಿದಿ ಅಂತಿರ್ತದೆ, ಆ ಜಾಮಿಯಾ ಮಸ್ಜಿದ್ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಒಂದು ಫೈನಲ್ ಮಾಡಿದ್ರು. ನಮ್ಮ ಒಂದು ಮುನ್ನೂರು ಅಪ್ಲಿಕೇಶನ್ ಬಂದಿತ್ತು. ಅದರಲ್ಲಿ ಅರವತ್ತು ವರ್ಷ ಎಪ್ಪತ್ತು ವರ್ಷ ಆಗಿದವ್ರು ನಾವು ರಿಜೆಕ್ಟ್ ಮಾಡ್ದೋ. ಅವ್ರಿಗೆ ಬೇರೆ ರೀತಿ ಯಾವ್ದಾರ ಅನುಕೂಲ ಕೊಡೋದು ಅಂತೇಳಿ ಐವತ್ತು ವರ್ಷದ ಒಳಗಡೆ ಯಾರಿದ್ರು, ಯಾಕಂದರೆ ಬಟ್ಟೆ ಹೊಲಿಬೇಕಂದ್ರೆ ಅವ್ರಿಗೆ ಶಕ್ತಿನೂ ಬೇಕಾಯ್ತದೆ. ಅಂಥವ್ರು ನಾವು ಬೇರೆ ವಯಸ್ಸಾದವ್ರು ಕೊಟ್ಟರೆ ಅದು ವೇಸ್ಟು, ಅದು ಉಪಯೋಗಕ್ಕೆ ಬರೋಲ್ಲ. ಯಾಕಂದರೆ ನಮ್ಮ ಭಾಳ ಹಿರೀಕರು ಇಟ್ಟೋಗಿರೋಂಥ ಭಾಳ ಪವಿತ್ರ ದುಡ್ಡಲ್ಲಿ ನಾವು ಕೊಡಿಸ್ತಾ ಇರೋದು ಇದು. ಆ ಸಂಸ್ಥೆಯ ಬಾಡಿಗೆ ಬತ್ತಿರೋ ದುಡ್ಡಲ್ಲಿ ನಾವು ಅವ್ರು ಕೊಡಿಸ್ತಾ ಇದ್ದೀವಿ. ಅದು ಉಪಯೋಗ ಆಗಿ ಅದರ ಆಶೀರ್ವಾದ ಅವ್ರಿಗೂ ಸಿಗಬೇಕು. ಯಾರು ಈ ಸಂಸ್ಥೆ ಮಾಡೋ ಕಟ್ಟಿ ಬೆಳೆಸಿ ಹೋಗಿದ್ರು ಇವತ್ತೇನು ಉಳ್ಸ್ಕೊಟ್ಟವ್ರೆ ಅಳ್ಬೇಕು ಅಂತೇಳಿ ಭಾಳ ನಾವೆಲ್ಲ ಕಡೆ ಹೋಗಿ ಯಾರು ನೊಂದವ್ರೆ ಬೆಂದವ್ರೆ ಯಾರು ಶಕ್ತಿ ಇಲ್ಲ ಅಂಥವ್ರಿಗೆ ನಾವು ಮುನ್ನೂರು ಅಪ್ಲಿಕೇಶನ್ ನೂರು ಅಪ್ಲಿಕೇಶನ್ ಫೈನಲ್ ಮಾಡಿದ್ವಿ. ಮುಂದಿನ ದಿನಲ್ಲೇ ಅಂತೆ ವಯಸ್ಸಾಗಿರೋರಿಗೆ ಅವ್ರಿಗೂ ಏನಾದ್ರು ಸಹಾಯ ಮಾಡೋಂಥ ಚಿಂತನೆ ಇದೆ. ಅವ್ರಿಗೆ ಔಷಧಿದಾಗಿರ್ಬೋದು, ಶುಗರ್ ಮಾತ್ರೆ, ಬಿ ಪಿ ಮಾತ್ರೆ, ಇಲ್ಲ ಔಷಧಿ ಕೊಡ್ಸೋದಾಗಿರ್ಬೋದು, ಮುಂದಿನ ದಿನದಲ್ಲಿ ಒಕ್ಮಳ್ಳಿ ಅದು ಕೂಡ ಮಾಡ್ತದೆ.
ಏನು ಸವಲತ್ತಿದೆ ಅದು ಕೊಡ್ತಾ ಇದೀವಿ. ಮುಂದೆ ಬರೋಂಥ ಸವಲತ್ತು ನಮ್ಮ ಮಿನಿಸ್ಟರ್ ಜೊತೆ ಮಾತಾಡ್ರಿ, ನಮ್ಮ ಚಿಂತನೆಯೂ ಅದೇ ಇದೆ. ಈಗ ಒಕ್ಮಳ್ಳಿಂದ ಏನು ಸವಲತ್ತು ಕೊಡಬೇಕಂತ ನಮ್ಮ ಒಕ್ ಕಾನೂನಿದೆ, ಅದ್ರಲ್ಲಿ ಕೊಡ್ತಿರೋದು ಇದು.